ಸರ್, ತಮ್ಮ ಹೆಸರು?
ಕುಮಾರ್ ಅಂತ.
ಯಾವ ಊರವ್ರು ನೀವು?
ಮಾಗಡಿ ಸರ್.
ಮಾಗಡಿ.
ಹಾ.
ಬಿಗ್ ಬಾಸ್ ನೋಡ್ತೀರಾ?
ಪಕ್ಕ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಾವ್ರೆ, ಯಾರು ಚೆನ್ನಾಗ್ ಆಡ್ತಿಲ್ಲ?
ಸರ್, ನಮ್ಗೆ ಜಾಸ್ತಿ ಮಾತಾಡಕ್ ಬರಲ್ಲ.
ಹಾ,
Gilli ಗೆಲ್ಬೇಕು ಅಂತ ನಮ್ಮ ಆಸೆ.
Gilli ಯಾಕೆ ಗೆಲ್ಬೇಕು? ಬೇರೆಯವ್ರು ಗೆಲ್ಬಾರ್ದಾ?
ಬೇರೆಯವರು ಅಂತಂದ್ರೆ ಸರ್, ಬೇರೆ ಎಲ್ಲ ಏನೋ ಒಂಥರ ಡಬಲ್ ಗೇಮು. ಇವನ್ ಕಾಮಿಡಿ ಮಾಡಿದ್ರು ಒಳ್ಳೆ ಹುಡುಗ, ಬಡವ, ಗೆಲ್ಬೇಕು, ಚೆನ್ನಾಗಿ ಆಡ್ತಾನೆ ಅಂತ.
ಅಲ್ಲ, ಅವ್ರಿಗೆ ಡಬಲ್ ಗೇಮ್ ಹೆಂಗ್ ಬಂತು? ಅವರು ಕೂಡ ಅವ್ರು ಗೆಲ್ಲಕ್ಕೋಸ್ಕರ ಆಡ್ತಾರೆ.
ಎಲ್ಲಕ್ಕೋಸ್ಕರ ಆಡ್ತಾರೆ.
ಹಾ,
ಆದ್ರೆ ಇವು ಏನೋ ಅದು ಏನೋ ಹೇಳಿದ್ರಲ್ಲ, ಅಲ್ಲ ಇದೇನೋ ಯಾವ್ದೋ ಹುಡುಗಿ ಅಲ್ಲ, ಯಾವ್ದೋ ಹುಡುಗಿ ಇದೇನೋ ಅಂದ್ರಲ್ಲ,
ಡಬಲ್ ಗೇಮ್ ಕಾಮಿಡಿ ಮಾಡ್ತಾರೆ. kavya, ಗಗನ, kavya,
ರಿಷಾ ರಿಷಾ ಬಂದ್ಲಲ್ಲ ಮೊನ್ನೆ.
ಆ ಕಾಮು ಕಾಮು ಅಂತ ಅದೆಲ್ಲ ಕಾವು ಕಾವು ಫ್ರೆಂಡ್ಶಿಪ್ ಸರ್ ಫ್ರೆಂಡ್ಶಿಪ್ ಅಲ್ಲಿ ಆ ತರ ಮಾತಾಡ್ಬೋದು.
ಕಾವು ಕಾವು. ಆಹಾ, ನಿಮಗೂ ಇಷ್ಟೊಂದು ಕಾವು ಹತ್ಬಿಟ್ಟದಲ್ಲ. ಫ್ರೆಂಡ್ಶಿಪ್. ಹಾ ಹಾ
ಅವ್ನು ಲವ್ ಮಾಡ ಅವ್ನ್ ಮದುವೆ ಮಾಡ್ಕತ್ತಾಳ, ಆಗಲ್ಲ ಅದು.
ಹಾ ಹಾ. ಈಗ ನೀವು Gilli ಗೆಲ್ಬೇಕು ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು ಹೌದು,
ನಾವ್ ಕೇಳ್ತಾ ಇರೋದೇನಂದ್ರೆ Gilli ಗೆಲ್ಬೇಕು ಆದ್ರೆ ಗಿಲ್ಲಿಗೆ ಅಷ್ಟೊಂದು ಅವಮಾನ ಮಾಡ್ತಾವ್ರೆ, ಅಷ್ಟೊಂದು ಟಾರ್ಚರ್ ಮಾಡ್ತಾವ್ರೆ. ಈಗ Gilli ಬಡವನ ನಿಜವಾಗ್ಲು?
ಬಡವ ಸರ್.
ಬಡವ ಆದ್ರಿಂದ ನಾನ್ ನಾಲ್ಕು ಜನ ಮುಂದೆ ಹೇಳ್ದೆ ಎಷ್ಟು ಸರಿ ನಿಮ್ ಪ್ರಕಾರ?
ಅರ್ಥ ಆಗ್ಲಿಲ್ಲ ಸರ್.
Gilli ನೀನು ಬನೀನ್ ಹಾಕೊಂಡು ಬಡವ ಬಡವ ಅನ್ಕೊಂಡು ಪ್ಲೇ ಮಾಡ್ತಾ ಇದೀಯಾ, ನೀ ಗೆಲ್ಲಕ್ ಬಂದಿದ್ಯಾ ಅಂತಾರೆ.
ಹಾ,
ಅವ್ನ ಹಂಗ್ರ ಆಟನೇ ಆಡ್ತಾ ಇಲ್ಲ ಅಂತ ಅವ್ರ ಪ್ರಕಾರ.
ಆಡ್ತಾವ್ ಸರ್.
ಏನ್ ಆಡ್ತಾ ಇದ್ದಾನೆ? ಬನೀನ್ ಹಾಕ ಓಡಾಡ್ತಾನೆ ಅಂತ ಎಲ್ರು ಹೇಳ್ತಾರಲ್ಲ.
ಸರ್ ಬನೀನು ಎಲ್ಲ ಬಡವ ಸಾವಕಾರ ಎಲ್ಲರೂ ಹಾಕ್ತಾರೆ ಸರ್.
ಬನೀನು ಗಂಡ್ ಮಕ್ಳು ಹೆಣ್ಮಕ್ಳು ಎಲ್ರು ಹಾಕ್ತಾರೆ ಅಂತ ಬನೀನ್ ಯಾಕೆ ಅಷ್ಟೊಂದು ಕೇವಲ ಕಾಣ್ತಾರೆ?
ಹಾಕು, ಹೌದು, ಎಲ್ಲರೂ ಹಾಕ್ತಾರೆ.
ಅದು ಹೆಣ್ಮಕ್ಳು ಆಗಿದ್ಕೊಂಡು.
ಅದ್ಕೆ ಅವ್ರು ಕೇವಲವಾಗಿ ಕಾಣೋದು ಅದು ಅವ್ರಿಗೆ ಸೇರಿದ್ದು ಅಲ್ವಾ?
ಹಾ ಹ್ಮ್ ಹ್ಮ್.
ಅದು ಹೇಳ್ಬಾರ್ದು ಆ ತರ.
ಅಲ್ಲ, ಪಬ್ಲಿಕ್ ಆಗಿ ನೀವೇನ್ ಹೇಳ್ತೀರಿ? ಬಿಗ್ ಬಾಸ್ ನಡೀದೆ ನಿಮ್ಮಂತ ಪಬ್ಲಿಕ್ ಮೇಲೆ ನೀವೇನ್ ಹೇಳ್ತೀರಿ ಅದ್ರ ಮೇಲೆ?
ಹೌದು ಹೌದು,
ಅದಕ್ಕೋಸ್ಕರ ನಿಮ್ಗೆ ಏನ್ ಅನ್ಸುತ್ತೆ? ಹಂಗ ಅವಮಾನ ಮಾಡ್ತಾರೋ ಸರಿನಾ ಸರಿ ಇಲ್ವಾ?
ಸರಿ ಇಲ್ಲ ಸರ್. ಆ ತರ ಅವನು ಅವಮಾನ ಮಾಡೋದು ಸರಿ ಇಲ್ಲ.
ಹ್ಮ್ ಹ್ಮ್.
ಅವ ಒಳ್ಳೆ ಹುಡುಗ, ಅವನು Gilli ಗೆಲ್ಲಬೇಕು.
ಒಳ್ಳೆ ಹುಡುಗ. ಒಳ್ಳೆ ಹುಡುಗ ಅಂದ್ರೆ ನಿಮ್ಗೆ ಹೆಂಗ್ ಗೊತ್ತು? ನೀವು ನೋಡ್ರೆ ಮಾಗಡಿಯವ್ರು, ಅವ್ರು ನೋಡ್ರೆ ಮಳವಳ್ಳಿಯವ್ರು.
ಮಾಗಡಿ, ಮಳವಳ್ಳಿ, ರಾಮನಗರ ಅದ್ ಬರಲ್ಲ ಸರ್.
ಮತ್ತೆ
ಒಂದು ಒಳ್ಳೆ ವ್ಯಕ್ತಿನೇ ಸರ್ ಅವನು, ಒಳ್ಳೆ ವ್ಯಕ್ತಿ.
ಹಾ ಹಾ, ಒಳ್ಳೆ ವ್ಯಕ್ತಿ. ಹಾ, ಈಗ Gilli ಯಾಕೆ ಗೆಲ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಹೇಳ್ದಲ್ಲ ಸರ್, ಚೆನ್ನಾಗಿ ಆಟ ಆಡ್ತಾವ್ನೆ. ಅವ್ನು ಬೇರೆಯವರು ಅವನಿಗೆ ಅವಮಾನ ಮಾಡ್ತಾವ್ರೆ, ಬನೀನು ಅದು ಇದು ಬಡವ ಏನೋ ಒಂದು.
ಹಾ ಹಾ
ಅದು ಒಳ್ಳೆ ಹುಡುಗ, ಅವ್ನು ಕಾಮಿಡಿ ಮಾಡ್ತಾನೆ ಅಂತಲ್ಲ, ಗೆಲ್ಬೇಕು ಅವ್ನು.
ಹಾ.
ಈಗ ಅಣ್ಣ, ಆ ಜಾಗದಲ್ಲಿ ಏನಾದ್ರು ನೀವ್ ಇದ್ದಿದ್ರೆ ಅವನ್ನೆಲ್ಲ ಬೈತಾರಲ್ಲ, ಬೈಯೋದು ಹೊಡೆಯೋದೆಲ್ಲ ಮಾಡ್ತಾರಲ್ಲ, ಆ ಜಾಗದಲ್ಲಿ ನೀವ್ ಇದ್ದಿದ್ರೆ ಏನ್ ಮಾಡ್ತಾ ಇದ್ರಿ?
ಏನ್ ಮಾಡಕ್ ಆಯ್ತ ಸರ್, ಈಗ 10 ಜನ ಸೇರ್ಕೊಂಡ್ಮೇಲೆ ಒಂದು ಅಲ್ವಾ ಅಲ್ವಾ?
ಸುಮ್ಗಿದ್ ಬಿಡ್ಬೇಕಷ್ಟೇ, ಏನು ಮಾಡಕ್ಕಾಗಲ್ಲ. ಅಷ್ಟ್ ಜನಕ್ಕೆ ನಮ್ ಕೈಲಿ ಏನ್ ಮಾಡಕ್ಕಾಗಲ್ಲ ಅಂತೀರಿ.
ಈಗ ಹನುಮಂತ ಬಂದ, ಸುಮ್ನೆ ಏನು ಇಲ್ದಂಗ್ ಬಂದ, ಲಾಸ್ಟ್ ಅವನ್ ಗೆದ್ದ ಅಲ್ವಾ?
ಹಾ ಹಾ, ಎಲ್ಲ ಹೋಗ್ಬಿಡೋದು. ಈಗ ಸರಿ, ಈಗ ಅಕಸ್ಮಾತ್ ನೀವೇನಾದ್ರೂ ಬಿಗ್ ಬಾಸ್ ಹೋಗ್ಬೇಕು ಅಂತ ನಿಮ್ಗೆ ಇಷ್ಟ ಇದೆ, ಕರೆದ್ರೆ ಹೋಗ್ತೀರಾ?
ಖಂಡಿತ. ನಮ್ಗೆ ಆಟ ಆಡಕ್ ಏನು ಬರಲ್ವಾ ಸರ್, ಐಡಿಯಾ ಇಲ್ಲ.
ಹೋಗ್ಬೇಕು ಅಂದ್ರೆ ಅಲ್ಲ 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 ಅಲ್ಲ, ಒಂದ್ ನಿಮಿಷ, ಗಿಲ್ಲಿಗೆ ಏನು ಬರೋದಿಲ್ಲ, ಗೆಲ್ತಾ ಇಲ್ವಾ?
ಹಾ ಹೌದು,
ಈಗ Gilli ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಒಂದು ಹಾಡ್ ಆಡ್ಬೇಕು, ಒಂದ್ ನಾಟಕ ಮಾಡ್ಬೇಕು, ಒಂದು ನಾಟಕ ಅಥವಾ ಒಂದು ಹಾಸ್ಯ ಮಾಡ್ಬೇಕು, ಏನಾರು ಒಂದು ಟ್ಯಾಲೆಂಟ್ ಇರ್ಬೇಕು. ಮನುಷ್ಯ ಅಂದ್ಮೇಲೆ ಏನಾರು ಒಂದು ಇದ್ದೇ ಇರುತ್ತೆ.
ಖಂಡಿತ. ನಮ್ಗೂ ನಾವು ನಾಟಕ ಪಾಟಕ ಆಡ್ತೀವಿ ಸರ್, ನಾವು ಆಡಿದೀವಿ ಸರ್.
ನಿಮ್ಗೇನ್ ಟ್ಯಾಲೆಂಟ್ ಇದೆ ಅಂದ್ರೆ ಪೌರಾಣಿಕ ನಾಟಕ ಆಡಿದ್ದೀರಾ? ಯಾವ್ದಾರ ಒಂದು
ಕುರುಕ್ಷೇತ್ರದಲ್ಲಿ
ಗಂಡು ಮೆಟ್ಟಿನ ನಾಟಕ ಆಡಿದ್ದೀರಾ?
ಬಲರಾಮನ್ ಪಾರ್ಟ್ ಮಾಡಿದ್ದೀನಿ.
ಬಲರಾಮನ್ ಮಾಡಿದ್ದೀರಾ?
ಹೌದು,
ಬಾಸ್, ಬಲರಾಮದೊಂದು ಕಂದ ಎತ್ತಿ ನೋಡೋಣ ಹೆಂಗ್ ಬರುತ್ತೆ?
ಎಲ್ಲ ಮರ್ತೋಗೋದಲ್ಲ ಸರ್,
ಅಲ್ಲ ಶಕುನಿ ಎಲ್ಲ ಮಾಡಿದ್ದೀನಿ ನಾನು.
ಎಷ್ಟ್ ಬರುತ್ತೆ ಯಾವ್ದಾರ ಒಂದ್ ಎತ್ತಿ?
ಇದೆಲ್ಲ ಇದು ಚಂದೇವ್ರ ಪಾರ್ಟ್ ಅಲ್ಲಿ ಸೈನಾದಿ ಮಾಡಿದೀನಿ.
ಅಲ್ಲ ಈಗ ಅಲ್ಲ, ಇದು ಏನಾರು ಮಾಡಿರಿ, ಯಾವ್ದು ನೆನಪದ ಅದ್ ಹೇಳಿದ್ರೆ ತಾನೇ ಗೊತ್ತಾಗುತ್ತೆ. ಏನು ಗೊತ್ತಿಲ್ಲ ಅಂದ್ರೆ ಸುಮ್ನೆ ಈಗ.
ಇಲ್ಲ, ಬಲರಾಮ್ ಪಾರ್ಟ್ ಮಾಡಿದೀನಿ.
ಹಾ.
ಅಲ್ಲಿ ಒಂದ್ 3-4 ವರ್ಷ ಆಯ್ತು, ಎಲ್ಲ ಮರ್ತ್ಕೊಂಡಿದೀನಿ.
ಹಾ. ಅಣ್ಣ, ನೀವು ದರ್ಶನ್ ಅವ್ರ ಅಣ್ಣ ಅಂತಂದ್ರೆ ಯಾರು ನಂಬ್ತಾರೆ? ಪಿಕ್ಚರ್ ಬಂದಿರ, ದರ್ಶನ್ ಹೇಳಿದ್ರ ಹಂಗೇನೆ ನೀವು ಪಾತ್ರ ಮಾಡಿರಿ, ಯಾವ್ದಾರ ಒಂದ್ ಹಾಡ್ ಆಡಿ, ಒಂದು ನೆನಪಿಲ್ವ?
ಅದು
ಇಷ್ಟ ನಾಟಕ ಮಾಡಿ ನೀವು ಒಂದ್ ನೆನ್ಪಿಸ್ಕಣ ಗೊತ್ತಾದ್ರೆ ಅಟ್ಲೀಸ್ಟ್ ನಿನ್ಗೊಂದ್ ಅದೃಷ್ಟ ಬಂದ್ರೆ ಹೋಗುವ 50 ಲಕ್ಷ ಗೆದ್ಕೊ ಬರುವೆ.
ದುರ್ಯೋಧನದ ಒಂದು ಹಾಡು ಅಂದ್ರು ಆಡ್ಬಿಡ್ತೀನಿ.
ಹಾ, ಎತ್ತಣ ಎತ್ತಣ ಹಂಗಾರೆ.
ಆಡಿ ಅಣ್ಣ, ಆಡಿ ಅಣ್ಣ.
ಭುಜ ಬಲ ಶೌರ್ಯ, ಇದು ಬಲರಾಮನ್ ದೇಶ.
ಹಾ, ಎತ್ತಣ ಎತ್ತಣ.
ಭುಜ ಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರಿಹರೈ ಸಚಿವನಕ್ಕೆ ಅತಿ ಮುದದಿ.
ಹರು
ಭುಜ ಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರಿಹರೈ ಸಚಿವನ ಕೇಳ್ ಅತಿ ಮುದದಿ.
ಹರು
ಧುರುಳರ ಪಿಡಿದು ಕರುಳನು ಬಗೆದು,
ದುರುಳರ.
ದುರುಳರ ಪಿಡಿದು ಕರುಳನು ಬಗೆದು ದರೆಯೋಳ್ ಕೀರ್ತಿಯ ಸಾಧಿಸುತ್ತಿರುವೆ. ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರಿಹರೈ ಸಚಿವನ ಪೇ ಅತಿ ಮುದ್ದದಿ.
ಸೂಪರ್, ಚೆನ್ನಾಗ್ ಆಡಿದ್ರಿ ಅಣ್ಣ, ಚೆನ್ನಾಗ್ ಆಡ್ರಿ ಅಣ್ಣ. ಈಗ ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಿದ್ದೋ.
ಗಾರ್ಮೆಂಟ್ಸ್ ಅಲ್ಲಿ?
ಗಾರ್ಮೆಂಟ್ಸ್ ಅಲ್ಲಿ ಒಂದ್ 35 ವರ್ಷ ಕೆಲಸ ಮಾಡಿ ಒಂದೇ ಕಾಲಲ್ಲಿ ತುಣಿದಿ ತುಣಿದೆ ಕಾಲು ಹೊಡ್ತಾ ಬಂದ್ಬಿಟ್ಟು ಸೊಂಟ ಆಪರೇಷನ್ ಆಯ್ತು.
ಹ್ಮ್. ಹಾ. ಅಯ್ಯಯ್ಯೋ. ಹಾ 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 ಹಾ.
ಎಜುಕೇಶನ್ ಇಲ್ಲ ನೋಡಿ. ಇಷ್ಟುದ್ದ ಹುಡುಗನಿಂದ ಕೆರೆದಿರೋದೆ ಹೋಟ್ಲು ಮಗ್ಗ ಎಲ್ಲ ಮಾಡಿ ಗಾರ್ಮೆಂಟ್ಸ್ ಅಲ್ಲಿ 35 ವರ್ಷ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ನೀವು ಕಷ್ಟಪಟ್ಟಿರೋದಕ್ಕೆ ಕಷ್ಟಪಡ್ತಾ ಇರುವಂತ ಗಿಲ್ಲಿ ನಿಮ್ಗೆ ಇಷ್ಟ ಆಗ್ತಾವನೆ.
ಹೌದು.
ಅವನಿಗೆ ಗಿಲ್ಲಿಗೆ ಅಷ್ಟೊಂದು ಅವಮಾನ ಮಾಡ್ತಾರೆ, ನೀನು ಬಡವ ಅಂತ ನಾಟಕ ಆಡ್ಕೊ.
ಅವಮಾನ ಮಾಡ್ತಾರೆ ಅಂದ್ರೆ ಅವ್ರವ್ರಿಗೆ ಸೇರಿದ್ದು ಸರ್.
ಈಗ ಗಿಲ್ಲಿಗೆ ಒಂದ್ ಹುಡುಗಿ ಹೊಡಿತು, ನೀವು ಅದೇ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಿದ್ರಿ?
ಅದು ಏನ್ ಮಾಡಕ್ಕಾಯ್ತದ
ಎತ್ತಿ ಒಂದ್ ಪೈಟ್ ಹೊಡಿತಿದ್ರ ಇಲ್ವೋ?
ಅದೇ ಅದು ಆಟ ಆಡ್ಬೇಕಲ್ಲ, ಹೊಡಿಯಂಗೂ ಇಲ್ಲ ಬಿಡಂಗೂ ಇಲ್ಲ.
ಹಾ. ಅವಳು ಹೊಡೆದಿ ಸರಿ ಹಂಗಾರೆ.
ಸರಿ ಇಲ್ಲ, ನಾನ್ ಸರಿ ಇಲ್ಲ ಅಂತ ಹೇಳ್ತಾ ಇರೋದು.
ಹಾ ಹಾ ಹಾ.
ಹೊಡೆದಿ ಸರಿ ಇಲ್ಲ.
ಈ ಗಿಲ್ಲಿ ಒಂದ್ ಹೊಡೆದ್ರು ಕೂಡ ಒಂದ್ ಹೆಣ್ಮಕ್ಳು ಏನು ರಿಯಾಕ್ಟ್ ಮಾಡ್ಲಿಲ್ವಲ್ಲ, ಏನ್ ಅನ್ಸುತ್ತೆ? ಯಾಕೆ ಹಂಗ್ ಮಾಡ್ದ
ಅದೇ ಒಳ್ಳೆ ವ್ಯಕ್ತಿತ್ವ ಅಂತ, ಒಳ್ಳೆತನ ಅನ್ನೋದು ಅದೇ.
ವ್ಯಕ್ತಿ? ಹ್ಮ್.